ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ನೋಡಿ, ನಿಮ್ಮ ಮುಂದೆ ನಾನು ಒಂದು ಒಳ್ಳೆ ಸ್ವೀಟ್ ರೆಸಿಪಿ ತೊಗೊಂಬಂದಿದ್ದೀನಿ. ನೋಡಿ, ಗ್ಯಾಸ್ ಹಚ್ಚಿಬಿಟ್ಟು ಒಂದು ಪಾತ್ರೆಗೆ ನಾನು ಒಂದು ಸ್ಪೂನ್ ಆಗೋವಷ್ಟು ತುಪ್ಪ ಕೂಡ ಹಾಕಿದ್ದೀನಿ. ನಾನು ಒಂದು ಬೌಲಲ್ಲಿ, ಒಂದು ಬಟ್ಲಲ್ಲಿ ಕೊಬ್ಬರಿ ತುರಿದು ಇಟ್ಕೊಂಡಿದ್ದೀನಿ. ಅದೇ ಪ್ರಮಾಣದಲ್ಲೇ ಸಕ್ಕರೆ ಕೂಡ ತೊಗೊಂಡಿದ್ದೀನಿ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ. ನೋಡಿ, ಒಂದು ಪಾತ್ರೆಗೆ ತುಪ್ಪ ಹಾಕಿ ನಾನು ಕೊಬ್ಬರಿ ತುರಿದು ಇಟ್ಕೊಂಡಿದ್ನಲ್ವ, ಅದನ್ನು ಹುರ್ಕೊತಾ ಇದ್ದೀನಿ. ಗ್ಯಾಸು ಸಣ್ಣ ಉರಿಯಲ್ಲೇ ಇಟ್ಕೊಂಡು ಹುರ್ಕೊಳ್ಳಿ, ಯಾಕೆಂದರೆ ಸೀದು ಹೋಗುತ್ತೆ. ನೋಡಿ, ಸುಮ್ಮನೆ ಮಿಕ್ಸ್ ಮಾಡ್ತಾನೇ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ ಅದು. ನೋಡಿ, ಹಸಿ ವಾಸನೆ ಹೋಗಿ ಒಂದು ಸ್ವಲ್ಪ ಡ್ರೈ ಥರ ಆದರೆ ಸಾಕು. ನಿಮ್ಮ ಮುಂದೆನೇ ಕಾಣಿಸ್ತಿದೆ ನಾನು ಯಾವ ಥರ ಹುರಿತಾ ಇದ್ದೀನಿ ಅಂತ. ನೋಡಿ, ಒಂದು ಸ್ವಲ್ಪ ಹಸಿ ವಾಸನೆ ಹೋಗಿ ಹೋಗಬೇಕು. ನೋಡಿ, ಯಾವ ಬಟ್ಲಲ್ಲಿ ತೊಗೊಂಡಿದ್ನಲ್ಲ ಆ ಸಕ್ಕರೆ ಅದನ್ನು ಇವಾಗ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಿಟ್ಟಿದ್ದೀನಿ, ಒಂದು ಸ್ವಲ್ಪನೇ. ಯಾರು ವೀಡಿಯೋ ಸ್ಕಿಪ್ ಮಾಡದೆ ನೋಡಿ. ಒಂದು ಸ್ವೀಟ್ ರೆಸಿಪಿ. ಸಕ್ಕರೆ ಹಾಕಿದ ಮೇಲೆ ತಿರುಗಿಸ್ಬೇಕು. ಇನ್ನೂ ಒಂದು ಸ್ವಲ್ಪ ಸಕ್ಕರೆ ಬಿಟ್ಟಿದ್ನಲ್ವ, ಅದನ್ನು ಕೂಡ ಹಾಕಿದೆ ನೋಡಿ. ನೋಡಿ, ಹಾಗೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಗ್ಯಾಸ್ ಮಾತ್ರ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ನೀವು ಮಾಡ್ಕೋಬೇಕು, ಇಲ್ಲಾಂದರೆ ತಳ ಹೊತ್ತೋಗ್ಬಿಡುತ್ತೆ. ನೋಡಿ, ಒಂದು ಟೀ ಕುಡಿಯೋ ಗ್ಲಾಸಲ್ಲೇ ಒಂದು ಕಪ್ಪು ನೀರು ತೊಗೊಂಡಿದ್ದೆ, ಅರ್ಧ ಗ್ಲಾಸ್ ನೀರು ಹಾಕಿದೆ ನೋಡಿ, ಯಾಕೆಂದರೆ ಬೇಗ ಕರಗುತ್ತೆ ಅಂತ ಸಕ್ಕರೆ. ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ ನೀರು, ಯಾಕೆಂದರೆ ಸಕ್ಕರೆನೇ ಕರಗಿಬಿಡುತ್ತೆ. ನೋಡಿ, ಇನ್ನೂ ಒಂದು ಅರ್ಧ ಗ್ಲಾಸ್ ಇತ್ತಲ್ವ, ಅದನ್ನು ಕೂಡ ಹಾಕಿದೆ ನಾನಿವಾಗ. ನೋಡಿ, ಯಾವ ಥರ ಕರಗ್ತಾ ಇದೆ ಸಕ್ಕರೆ ಎಲ್ಲ. ಮಿಕ್ಸ್ ಮಾಡ್ತಾನೆ ಇರಬೇಕು ಇದನ್ನು. ಒಂದು ಸ್ವೀಟ್ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಅಂಗಡೀಲಿ ತರೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಹೆಲ್ದಿಗೂ ಒಳ್ಳೆಯದು. ಆಮೇಲೆ ನಾವು ಕಾಯಿಗಳು ತುಂಬ ಒಡೆದಾಗೆ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡಿದಾಗ ಈ ಥರ ಮಾಡ್ಕೊಳ್ಳಿ.
ನೋಡಿ ಯಾವ ಥರ ಕರಗ್ತಾ ಇದೆ ಸಕ್ಕರೆ, ನಿಮಗೆ ಮುಂದೆನೇ ಕಾಣಿಸ್ತಿದೆ ನೋಡಿ. ಸಕ್ಕರೆ ಎಲ್ಲ ಕರಗ್ತಾ ಇದೆ. ಮತ್ತು ಕರಗಿ ಇದು ಗಟ್ಟಿ ಆಗುತ್ತೆ. ಒಂದೆಳೆ ಪಾಕ ಅಂದರೆ ಪಾತ್ರೆಗೆ ಅಂಟ್ಲಿಲ್ದಂಗಿದ್ದಾಗೆ ಅದು ಬಂತು ಅಂತ ಅರ್ಥ. ನೋಡಿ ಇನ್ನು ಕರಗ್ತಾ ಇದೆ ಸಕ್ಕರೆ. ತೋರಿಸ್ತೀನಿ ನಾನು ಯಾವ ಹದದಲ್ಲಿ ಇರಬೇಕು ಅಂತ. ನೋಡಿ ಸಕ್ಕರೆ ಇನ್ನೂ ಮೆಲ್ಟ್ ಆಗ್ತಾ ಇದೆ, ಕುದೀತಾ ಇದೆ. ನೋಡಿ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ ಸಕ್ಕರೆ ಎಲ್ಲ ಫುಲ್ ಕರಗಿ ಹೋಯ್ತು ಇವಾಗ. ನೋಡಿ ಮತ್ತೆ ಗಟ್ಟಿಯಾಗಿ ಬರುತ್ತೆ ಅದು. ಇವಾಗ ಪಾತ್ರೆಗೆ ಎಷ್ಟು ಅಂಟ್ ಅಂಟಬಾರ್ದು, ಕೈಗೂ ಪಾತ್ರೆಗೂ ಆ ಲೆವೆಲ್ ಬಂದಾಗ ಇದನ್ನು ಗ್ಯಾಸ್ ಆಫ್ ಮಾಡ್ಕೋಬೇಕು. ಅಲ್ಲಿವರೆಗೂ ಲೋ ಫ್ಲೇಮಲ್ಲಿ ಗ್ಯಾಸ್ ಇಟ್ಕೊಂಡು ಮಾಡ್ಕೋಬೇಕು. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿ ಇದು ನಾನು ಸಕ್ಕರೆಯಿಂದ ಮಾಡ್ತಿರೋದು. ನೋಡಿ ಯಾವ ಥರ ಮತ್ತೆ ಗಟ್ಟಿ ಆಗ್ತಿದೆ ಅದು. ನೋಡಿ ನಾನು ಇವಾಗ ಹಾಕಿದ್ದೀನಿ ಒಂದು ತಟ್ಟೆಗೆ. ನೋಡಿ ಇನ್ನೂ ಬಂದಿಲ್ಲ ಇದು, ಇನ್ನೂ ಒಂದು ಎರಡು ನಿಮಿಷ ಹೀಗೆ ಬೇಯಿಸ್ಕೋಬೇಕು ಇದನ್ನು. ನೋಡಿ ಮಿಕ್ಸ್ ಮಾಡ್ತಾಯಿದ್ದೀನಿ, ಇನ್ನೂ ಬಂದಿಲ್ಲ. ಸ್ವಲ್ಪ ಸಕ್ಕರೆ ಎಲ್ಲ ನೀರು ಥರ ಆಗಿ ಗಟ್ಟಿಯಾಗಿರ್ಬೇಕದು. ಅಂದರೆ ಗಟ್ಟಿ ಅಂದರೆ ತುಂಬ ಗಟ್ಟಿ ಅಲ್ಲ, ಕೈಗೆ ತಟ್ಟೆಗೆ ಅಂಟಬಾರ್ದು. ಆ ಹದಕ್ಕೆ ಬಂದಾಗ ನಾವು ಗ್ಯಾಸ್ ಆಫ್ ಮಾಡಿ ಒಂದು ತಟ್ಟೆಗೆ ಹಾಕ್ಕೋಬೇಕು ಇದನ್ನು. ನೋಡಿ ಇವಾಗ ಇವಾಗ ಯಾವ ಥರ ತ ಪಾತ್ರೆಗೆ ಎಷ್ಟು ಅಂಟ್ತಾ ಇಲ್ಲ, ಎಲ್ಲ ಬಿಡ್ತಾ ಇದೆ. ನಿಮಗೆ ಮುಂದೆನೇ ಕಾಣಿಸ್ತಿದೆ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಕೊನೆವರೆಗೂ ನೋಡಿದರೆ ಯಾವ ಥರ ಮಾಡಿದರು ಅಂತ ಗೊತ್ತಾಗುತ್ತೆ, ಅರ್ಧ ನೋಡಿದರೆ ಗೊತ್ತಾಗಲ್ಲ. ನೋಡಿ ಯಾವ ಥರ ಗಟ್ಟಿ ಆಗ್ತಿದೆ, ಪಾತ್ರೆಗೂ ಎಷ್ಟು ಅಂಟ್ತಾ ಇಲ್ಲ.
ನೋಡಿ, ಇವಾಗ ತಟ್ಟೆಗೆ ಹಾಕಿದೆ ನೋಡಿ, ಕೈಗೂ ಅಂಟ್ತಾ ಇಲ್ಲ, ಎಷ್ಟು ದುಂಡಗಾಗ್ತಾಯಿದೆ. ಇದು ಈ ಪ್ರಮಾಣದಲ್ಲಿ ಬಂದಾಗೆ ಗ್ಯಾಸ್ ಆಫ್ ಮಾಡ್ಕೋಬೇಕು. ಇವಾಗ ಬಂದಿದೆ ಅಂತ ಅರ್ಥ ಇದು. ನೋಡಿ, ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಗ್ಯಾಸ್ ನಾವು ಆಫ್ ಮಾಡಿಬಿಡಬೇಕು. ನೋಡಿ, ಪಾತ್ರೆಗೆ ಎಷ್ಟು ಅಂಟ್ತಾ ಇಲ್ಲ, ಎಲ್ಲ ಬಿಡ್ತಾ ಇದೆ. ನೋಡಿ, ನಾನು ಒಂದು ಮೂರು ನಾಲ್ಕು ಏಲಕ್ಕಿ ಜಜ್ಜಿ ಇಟ್ಕೊಂಡಿದ್ದೆ, ಇವಾಗ ಹಾಕ್ತಾಯಿದ್ದೀನಿ. ಈ ಪ್ರಮಾಣದಲ್ಲಿದ್ದಾಗ ಹಾಕಿ, ಯಾಕೆಂದರೆ ಎಲ್ಲದಕ್ಕೂ ಮಿಕ್ಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಎಲ್ಲ ಅಂದರೆ ಮೇಲೆ ಹಾಕಿದರೆ ಈ ಥರ ಇದ್ದಾಗೆ ಹೊಂದ್ಕೊಳ್ಳುತ್ತೆ, ಅದಕ್ಕೆ ಫ್ಲೇವರ್ ಚೆನ್ನಾಗಿರುತ್ತೆ. ನೋಡಿ, ಫೈನಲಾಗಿ ಇವಾಗ ರೆಡಿ ಆಯಿತು. ನಾನು ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಅಂಟಿಸ್ಬಿಟ್ಟು ಇವಾಗ ಹಾಕಿದ್ದೀನಿ ನೋಡಿ. ಹಾಕಿ ಹಾಗೆ ಸ್ವಲ್ಪ ಬಿಸಿ ಇದ್ದಾಗೆ ಅದನ್ನು ಗೆರೆ ಥರ ಕೊಯ್ಕೊ, ನಿಮ್ಗೆ ಯಾವ ಶೇಪ್ ಬೇಕೋ ಆ ಥರ ಕೊಯ್ಕೋಬೇಕು. ನೋಡಿ, ಫೈನಲಾಗಿ ಕೊಯ್ದು ಈ ಥರ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಯಾವ ಥರ ಮಾಡ್ತೀರಾ ಅಂತಲೂ ಕಮೆಂಟ್ ಮಾಡಿ, ನಾನು ಯಾವ ಥರ ಮಾಡಿದ್ದೀನಿ ಅಂತ ಕಮೆಂಟ್ ಮಾಡಿ. ಬನ್ನಿ, ಇವಾಗ ಮತ್ತೆ ಹಸಿ ಕೊಬ್ಬರಿನೇ ಬೆಲ್ಲದ್ದು ಮಾಡೋಣ. ಎಳೆ ಪಾ ಇವಾಗ ಎಳೆ ಪಾಕ ಇಲ್ಲದೆ ಮಾಡಿದ್ದೆ, ಎಳೆ ಪಾಕ ತೊಗೊಂಡು ಮಾಡೋಣ ಇವಾಗ ಬೆಲ್ಲದ ಐಟಮ್ಮು. ನೋಡಿ, ಒಂದು ಪಾತ್ರೆಗೆ ಸೊ ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಮತ್ತು ಅದೇ ಹಸಿ ಕೊಬ್ಬರಿನೇ ನಾನು ತುರಿದಿಟ್ಕೊಂಡಿದ್ನಲ್ವ, ಅದನ್ನು ಹುರ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಗ್ಯಾಸು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು. ನಾನು ಇದನ್ನು ಬೆಲ್ಲದಿಂದ ಮಾಡ್ತಿರೋದು ಮತ್ತು ಒಂದೆಳೆ ಪಾಕ ತೊಗೊಂಡು ಮಾಡ್ತಿರೋದು ನೋಡಿ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ, ಕೊನೆವರೆಗೂ ನೋಡಿ. ನೋಡಿದ ಮೇಲೆ ಒಂದು ಲೈಕ್ ಕೊಡೋದು ಮರಿಬೇಡಿ. ನೋಡಿ, ಇದನ್ನು ನಾನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊತಾ ಇದ್ದೀನಿ ನೋಡಿ ತುಪ್ಪದಲ್ಲಿ. ಸಕ್ಕರೆಗಿಂತೂ ಬೆಲ್ಲದ ಐಟಮ್ಮು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹೆಲ್ತಿಗೆ ಅದಕ್ಕೂ. ಈಗ ಸಕ್ಕರೆ ಯಾರು ಜಾಸ್ತಿ ತಿನ್ನಲ್ಲ, ಬೆಲ್ಲ ಆದರೆ ಯಾರು ಶುಗರ್ ಇಲ್ದವರು ತಿನ್ಬೋದು, ಇದ್ದವರು ತಿನ್ಬೋದು, ಏನು ತೊಂದರೆ ಇಲ್ಲ. ನೋಡಿ, ಇವಾಗ ಹುರ್ಕೊಂಡು ಒಂದು ತಟ್ಟೆಗೆ ತಗೊಂಡು ತೆಗೆದು ಇಟ್ಕೊತಾ ಇದ್ದೀನಿ ನಾನು.
ನೋಡಿ, ಇವಾಗ ಹುರ್ಕೊಂಡಿದ್ನಲ್ವ, ಮತ್ತೆ ಗ್ಯಾಸ್ ಹಚ್ಚಿಬಿಟ್ಟು ನಾನಿವಾಗ ಯಾವ ಬಟ್ಲೆಯಿಂದ ಕೊಬ್ಬರಿ ತೊಗೊಂಡಿದ್ದೆ ಅದೇ ಬಟ್ಲದಿಂದ ನಾನು ಒಂದು ಬಟ್ಲೋಗೋವಷ್ಟು ಬೆಲ್ಲ ಕೂಡ ತೊಗೊಂಡಿದ್ದೀನಿ ನೋಡಿ. ಸ್ವಲ್ಪ ಪ್ರಮಾಣದಲ್ಲಿ ನಾನು ಆ ಬಟ್ಲಲ್ಲಿ ತೊಗೊಂಡಿದ್ನಲ್ವ ಅದನ್ನು ಹಾಕಿದ್ದೀನಿ ನೋಡಿ. ಈಗ ಬೆಲ್ಲ ಕರ್ಗೋಕ್ಕೆ ನೀರು ಹಾಕ್ತಾಯಿದ್ದೀನಿ ಸ್ವಲ್ಪನೇ. ನೋಡಿ, ಇದು ಬೆಲ್ಲ ನೀರು ಹಾಕಿದ್ನಲ್ವ, ಇವಾಗ ಬೆಲ್ಲ ಕರಗಬೇಕಿದು. ಒಂದೆಳೆ ಪಾಕ ತೊಗೋಬೇಕಿದನ್ನು. ನೋಡಿ, ಒಂದೆಳೆ ಪಾಕ ಬರೋವರೆಗೂ ನಾವು ಇದನ್ನು ಚೆನ್ನಾಗಿ ಕರಗಿಸ್ಕೊಳೋಣ. ಸೋಸೋದೇನು ಬೇಡ, ಯಾಕೆಂದರೆ ಬೆಲ್ಲ ತುಂಬ ಚೆನ್ನಾಗಿದೆ ನಮ್ಮ ಕಡೆ ಎಲ್ಲ, ಹಾಗಾಗಿ ನಾನು ಹಾಗೆ ಮಾಡ್ತಿರೋದು. ನೀವು ಬೇಕು ಅಂದರೆ ಬೆಲ್ಲ ಕರಗಿಸ್ಕೊಂಡು ಸೋಸ್ಕೊಳ್ಳಿ. ನೋಡಿ, ಬೆಲ್ಲ ಎಲ್ಲ ಕರಗ್ತಾ ಇದೆ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿ, ಒಂದು ಸಲ ಚೆನ್ನಾಗಿ ಮಿಕ್ಸ್ ಇದನ್ನು ಸ್ಪೂನಿಲೇ ಮಿಕ್ಸ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಬೆಲ್ಲ ಕರಗಲಿ ಅಂತ. ತುಂಬ ನೀರು ಹಾಕಬಾರ್ದು ಬೆಲ್ಲ ಕರಗೋಕ್ಕೆ. ನೋಡಿ, ಇವಾಗ ಇನ್ನೂ ಬಂದಿಲ್ಲ ಇದು. ನೋಡಿ, ಈ ಥರ ಕೈಗೆ ಅಂಟಬಾರ್ದು, ಒಂದು ತಟ್ಟೆಗೆ ಹಾಕಿದಾಗೆ. ಮತ್ತು ಹಾಕಿದ ಮೇಲೆ ಹಾಗೆ ದುಂಡಗಾಗಬೇಕದು ಒಂದೆಳೆ ಪಾಕ ಅಂದರೆ. ಈಗ ಬಂದಿದೆ ಅಂತ ಅರ್ಥ ನೋಡಿ. ಇವಾಗ ಕೊಬ್ಬರಿ ಹುರಿದಿಟ್ಕೊಂಡಿದ್ನಲ್ವ, ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ನಾನು ಒಂದು ಬಟ್ಲಷ್ಟು ಹುರಿದಿಟ್ಕೊಂಡಿದ್ದೆ, ಅದನ್ನು ಕೊಬ್ಬರಿ ಹಾಕ್ತಾಯಿದ್ದೀನಿ ನಾನು. ನೋಡಿ, ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೊಬ್ಬರಿ ಹಾಕಿದ ಮೇಲೆ ನಾನು ಇದನ್ನು ಉಂಡೆ ಕಟ್ತಿರೋದು ನೋಡಿ. ಏಲಕ್ಕಿ ಸ್ವಲ್ಪ ಲಾ ಉಳಿದಿತ್ತಲ್ವ, ಅದನ್ನು ಕೂಡ ಇವ್ ಈ ಪ್ರಮಾಣದಲ್ಲಿದ್ದಾಗೆ ಹಾಕ್ಕೊಂಡಿದ್ದೀನಿ ನೋಡಿ. ಪಾತ್ರೆಗೆ ಎಷ್ಟು ಅಂಟಿಲ್ಲ. ಒಂದೆಳೆ ಪಾಕ ಬಂದಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸಿ ಮಾಡಿ ಮಿಕ್ಸ್ ಮಾಡ್ಕೊಂಡು ಉಂಡೆ ಕೊಟ್ಟೋಣ ಬನ್ನಿ. ಇವಾಗ ನೋಡಿ, ಬಿಸಿ ಬಿಸಿ ಇರ್ತಂಗೆ ಕಟ್ಟಬೇಕು. ಸ್ವಲ್ಪ ತುಪ್ಪದಲ್ಲಿ ಎದ್ದು ಕೈ ಹಚ್ಕೊಂಡು ಉಂಡೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ತುಂಬ ಬಿಸಿ ಇದೆ, ಕೈಯೆಲ್ಲ ತುಂಬ ಸುಡ್ತಾ ಇದೆ. ತುಂಬ ಅಂದರೆ ತುಂಬ ಸುಡ್ತಾ ಇದೆ ಕೈ, ಅದರಲ್ಲೇ ಉಂಡೆ ಕಟ್ತಾ ಇದೆ.
ನೋಡಿ, ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ, ನಾನು ಯಾವ ಥರ ಮಾಡಿದ್ದೀನಿ ಅಂತಲೂ ಕಮೆಂಟ್ ಮಾಡಿ. ನೋಡಿ, ಒಂದು ಆರೋಗ್ಯಕರ ರೆಸಿಪಿ ಅಂತಲೇ ಹೇಳ್ಬೋದು. ಒಂದು ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ದೊಡ್ಡವರು ಕೂಡ ಇಷ್ಟಪಟ್ಟು ತಿಂತಾರೆ. ಅಹಂಕಾರ ಎನ್ನುವುದು ಒಂದು ಭಯಂಕರ ಮಾನಸಿಕ ಕಾಯಿಲೆ. ಈ ಕಾಯಿಲೆ ಬಂದವನು ಸುಖವಾಗಿರುವುದಿಲ್ಲ, ಬೇರೆಯವರನ್ನು ಕೂಡ ಸುಖವಾಗಿರಲು ಬಿಡುವುದಿಲ್ಲ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಈ ದಿನ ಎಲ್ಲರಿಗೂ ಶುಭವಾಗಲಿ.